ನಮಸ್ತೆ, ನಾನು ನಿಮ್ಮ Shwetha Mohan. ಸ್ವಾಗತ ಸುಸ್ವಾಗತ ಶ್ವೇತಾ ಅಡುಗೆ ಚಾನಲ್ಗೆ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ನಾನು ನಿಮಗೆ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕಬಾಬ್ ಪುಡಿ ಬಳಸದೇ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ. ಅದರಲ್ಲೂ ಈ ಥರ ಮಾಡಿದ್ರೆ ಮಕ್ಕಳಿಂದ ವಯಸ್ಸಾದವ್ರ ತನಕ ತುಂಬಾ ಇಷ್ಟಪಟ್ಟು ತಿಂತಾರೆ. ನ್ಯಾಚುರಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಮನೇಲಿರುವ ಪದಾರ್ಥಗಳನ್ನು ಬಳಸಿ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ 2 kg chicken ತೊಗೊಂಡಿದ್ದೀನಿ. ಪುದೀನ ಒಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ 10 ತೊಗೊಂಡಿದ್ದೀನಿ, ಶುಂಠಿ 2 ಇಂಚಷ್ಟು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ 4 ಗಡ್ಡೆ ಚಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ, ಕಾಳುಮೆಣಸು 2 ಸ್ಪೂನ್, ಚಕ್ಕೆ 1 ಇಂಚು, ಲವಂಗ 5, ಕರಿಬೇವು ಸ್ವಲ್ಪ, ಮೊಟ್ಟೆ 2 ತೊಗೊಂಡಿದ್ದೀನಿ. ನಾನು 2 kgಗೆ ಮಾಡ್ತಿರೋದ್ರಿಂದ 2 ಮೊಟ್ಟೆ ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ 1 ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಹಿಟ್ಟು 10 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಮೊಸರು 4 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, 5 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು 5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ರುಬ್ಕೊಳ್ಳೋದಕ್ಕೆ ಒಂದು ಜಾರ್ ತೊಗೊಳ್ಳೋಣ. ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ. ನಾನು ಆಗಲೇ ಸೋಂಪು ಬೀಜ ಹೇಳೋದು ಮರ್ತಿದ್ದೆ. ಸೋಂಪು ಬೀಜ ಅರ್ಧ ಸ್ಪೂನ್, ಕಾಳುಮೆಣಸು 2 ಸ್ಪೂನ್, ಒಂದು ಕೈ ಹಿಡಿಯಷ್ಟು ಪುದೀನ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಈಗ ಚಿಕನ್ಗೆ ಕಲಸಿಟ್ಕೊಳ್ಳೋಣ ಬನ್ನಿ. ಚಿಕನ್ಗೆ ಕಲಸೋದಕ್ಕೆ ಮೊದಲಿಗೆ ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್, ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು. ನಿಮಗೆ ಬೇಕಾದರೆ ನಿಂಬೆಹಣ್ಣು ಹಾಕ್ಕೊಳ್ಬೋದು. ನಾನು ಮಧ್ಯಾಹ್ನನೇ ಕಲಸಿಟ್ಟು ರಾತ್ರಿಗೆ ಮಾಡ್ತಿರೋದ್ರಿಂದ ನಾನು ನಿಂಬೆಹಣ್ಣು ಹಾಕ್ತಿಲ್ಲ. ರುಬ್ಬಿಟ್ಟಿರೋ ಮಸಾಲೆ, ಅಚ್ಕಾರದ ಪುಡಿ 1 ಸ್ಪೂನ್, ಮೊಟ್ಟೆ 2, ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾವು ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚಿಕನ್ಗೆ ಚೆನ್ನಾಗಿ ಮಸಾಲೆ ಎಲ್ಲನೂ ಹಿಡಿಯುತ್ತೆ. ಹಾಗಾಗಿ ಫಸ್ಟ್ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಮೇಲೆ ಹಾಕಿ ಕರಿಬೇವನ್ನು ಮೇಲೇ ಹಾಕಿ ಒಂದು ಪ್ಲೇಟ್ ಮುಚ್ಚಿ ನಾವು 2ರಿಂದ 3 ಅವರ್ ಬಿಟ್ಟರೂ ಸಾಕು. ನಿಮಗೆ ಟೈಮ್ ಇಲ್ಲ ಅಂದರೆ ಅರ್ಧ ಅವರ್ ಬಿಟ್ಟರೂ ಸಾಕು. ನಿಮಗೇನಾದರೂ ಟೈಮ್ ಇದೆ ಅನ್ನೋದಾದರೆ ಮಧ್ಯಾಹ್ನ ಕಲಸಿಟ್ಟು ರಾತ್ರಿಗೆ ಮಾಡಿದ್ರೆ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನೋಡೋಣ ಬನ್ನಿ ಚಿಕನ್ ಎಷ್ಟು ಚೆನ್ನಾಗಿ ಊರಿದೆ ಅಂತ. ನೋಡಿ, ಈಗ ನಾನು ಅಕ್ಕಿ ಹಿಟ್ಟು ಕರಿಬೇವಿನ ಎಲೆ ಮೇಲೆ ಹಾಕಿದ್ನಲ್ಲ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲನೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕಬಾಬ್ನ ಸುಡೋಣ ಬನ್ನಿ. ಮೊದಲಿಗೆ ಕಬಾಬ್ ಸುಡೋದಕ್ಕೆ ನಾನು ಗ್ಯಾಸ್ ಹಚ್ಕೊಳ್ತೀನಿ. ಗ್ಯಾಸ್ ಹಚ್ಕೊಂಡು ಬಾಣಲೆ ಇಟ್ಕೊತೀನಿ. ಬಾಣಲೆ ಬಿಸಿ ಆಗಿದ ನಂತರ ಕಬಾಬ್ ಸುಡೋದಕ್ಕೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾನು ಕಬಾಬ್ ಸುಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾಯ್ದಿದ ನಂತರ ನಾವು ಕಬಾಬ್ಗೆ ಕಲಸಿಟ್ಕೊಂಡಿರೋ ಚಿಕನ್ ಪೀಸಸ್ನ ಒಂದೊಂದೇ ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ. ನೋಡಿ, ನಾವು ಈ ಬಾಣಲಿಯಲ್ಲಿ ಎಷ್ಟು ಪೀಸಸ್ ಹಾಕೋಕ್ಕಾಗುತ್ತೋ ಅಷ್ಟು ಪೀಸಸ್ನ ಹಾಕ್ಕೊಳ್ಳೋಣ. ನಾವು ಪೀಸಸ್ನ ಹಾಕಿದ ನಂತರನೇ ತಿರುಗಿಸ್ಕೊಳ್ಳೋದು ಬೇಡ. ನಂತರ 1ರಿಂದ 2 ನಿಮಿಷ ಬಿಟ್ಟು ಪೀಸಸ್ನ ತಿರುಗಿಸ್ಕೊಳ್ಳೋಣ. ಈಗ ನೋಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಕಬಾಬ್ನ ಬೇಯಿಸ್ಕೊಳ್ಬೇಕು. ನೋಡಿ, ಎಲ್ಲ ಪೀಸಸ್ನು ಈ ಥರ ತಿರುಗಿಸ್ಕೊಳ್ಳೋಣ. ನೋಡಿ, ಈ ಥರ ತಿರುಗಿಸ್ಕೊಳ್ತಿರೋಣ. ನಾವು ಕಬಾಬ್ ಪುಡಿನ ಬಳಸಿ ಮಾಡಿದ್ರೂ ಸಹ ಈ ಟೇಸ್ಟ್ ಬರೋದಿಲ್ಲ. ಈ ಥರ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟವಾಗುತ್ತೆ. ನೀವೇನಾದರೂ ಈ ಥರ ಮಾಡಿಕೊಟ್ರೆ ಮತ್ತೆ ಮತ್ತೆ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ನೀವು ಅಷ್ಟೇ ಮತ್ತೆ ಮತ್ತೆ ಇದೇ ಥರ ಮಾಡಿ ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಕಬಾಬ್ನ 2 ಸಲ ಬೇಯಿಸ್ಕೊಳ್ತೀರಿ ಅನ್ನೋದಾದರೆ ನೋಡಿ, ಈ ಟೈಮಲ್ಲಿ ನೀವು ಕಬಾಬ್ನ ತೆಗ್ದಿಟ್ಕೊಂಡು ನಂತರ ಹಾಕಿ ಬೇಯಿಸ್ಕೊಳ್ಳಿ. ನಾನು 2 ಸತಿ ಬೇಯಿಸ್ಕೊಳ್ಳೋದಿಲ್ಲ. ನೋಡಿ, ಒಂದೇ ಸತಿ ನೀಟಾಗಿ ಕಬಾಬ್ನ ಚೆನ್ನಾಗಿ ಒಳಗಡೆ ಪೀಸಸ್ಸಲ್ಲೂ ಬೇಯೋ ಹಾಗೆ ಬೇಯಿಸ್ಕೊಳ್ತೀನಿ. ನೋಡಿ, ಎಲ್ಲನೂ ನೀಟಾಗಿ ಬೇಯಿಸ್ಕೊಂಡು ಈಗ ತೆಗ್ದಿಟ್ಕೊಳ್ಳೋಣ ಬನ್ನಿ. ನಾನು ಎಲ್ಲ ಕಬಾಬನ್ನು ಹೋಲ್ಸಿರೋ ಬೌಲಲ್ಲಿ ಹಾಕಿಟ್ಕೊಳ್ತೀನಿ. ನೀವು ಕಲಸಿಟ್ಟಿರೋ ಎಲ್ಲ ಕಬಾಬನ್ನು ಇದೇ ಥರ ಸುಟ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಕಬಾಬ್ ಪೌಡರ್ ಬಳಸದೇ ಮಾಡಿರುವ ಕಬಾಬ್ ರೆಡಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟವಾಗುತ್ತೆ. ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೊನೆಯವರೆಗೂ ನೋಡಿದವರಿಗೆ ತುಂಬ ಧನ್ಯವಾದಗಳು.